ಸ್ಕೂಟರ್ ಅಡ್ಡಗಟ್ಟಿ ಜೆಸಿಬಿ ಮಾಲೀಕನ ಕೊಲೆ ವ್ಯಕ್ತಿಯೊಬ್ಬರನ್ನು ಲಾಂಗ್ನಿಂದ ತಲೆಗೆ ಹಾಕಿ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆ ಹಿಂಭಾಗದ ಅಶ್ವಿನಿ ಬಡಾವಣೆಯಲ್ಲಿ ಗುರುವಾರ ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ನಡೆದಿದೆ ಆದ ವ್ಯಕ್ತಿಯನ್ನು ಚಿಂತಾಮಣಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದ ನಿವಾಸಿ ಹಾಲಿ ಅಶ್ವಿನಿ ಬಡಾವಣೆಯಲ್ಲಿ ವಾಸವಾಗಿರುವ ಟಿಪ್ಪರ್ ಮತ್ತು ಜೆಸಿಬಿ ಮಾಲೀಕ ನಲವತ್ತೆಂಟು ವರ್ಷದ ರಾಮಸ್ವಾಮಿ ಉಪ್ಪರ್ ಜೆಸಿಬಿ ರಾಮಸ್ವಾಮಿ ರವರಾಗಿದ್ದಾರೆ ಗುರುವಾರ ರಾತ್ರಿ ಒಂಬತ್ತು ಮೂವತ್ತರ ಸಮಯದಲ್ಲಿ ಸ್ಕೂಟಿಯಲ್ಲಿ ಮನೆಗೆ ತೆರಳುತ್ತಿದ್ದ ವೇಳೆ ಯಾರೋ ಅಪರಿಚಿತ ವ್ಯಕ್ತಿಯೊಬ್ಬ ಜೆಸಿಬಿ ರಾಮಸ್ವಾಮಿಯವರನ್ನು ಅಡ್ಡಗಟ್ಟಿ ಲಾಂಗ್ನಿಂದ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಬಲ ಮೂಲಗಳಿಂದ ತಿಳಿದು ಬಂದಿದೆ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಲ್ ಚೌಕ್ಸಿ ಮತ್ತು ಎಸ್ಪಿ

ಶಾರ್ಟ್ ವೆಪನ್ ಮಚ್ಚು ವಗರ ಅಂತ ಡ್ಯಾಕ್ ಮಾಡಿದ್ದಾರೆ ಈ ಥರ ಗೊತ್ತಾಗ್ತಾ ಇದ್ದಾರೆ ಸೊ ನಾವು ಪತ್ತೆ ಮಾಡಿದ್ದೀವಿ ಆ ಬಾಡಿ ಒಬ್ರು ನಾಗದೇವ್ ರಂಜಿ ರಾಮ್ ಸ್ವಾಮಿ ಅವರು ಜೆ ಸಿ ಬಿ ವಗರ ಇದೆ ಅವರ ಹತ್ರ ಇಡೀ ಜೆ ಸಿ ಬಿ ಇದೆ ಆ ಕೆಲ್ ಅಲ್ಲಿ ಕೆಲಸ ಮಾಡ್ತಾರೆ ಅವರು ಸಿವಿಲ್ ವರ್ಕ್ ವಗರ ಮಾಡ್ತಾರೆ ಅವರು ಈಗ ಬಾಡಿಗೆ ಮನೆ ತೊಗೊಂಡಿದ್ದಾರೆ ಆ ಟ್ರನಿಗೆ ಯಾವ್ದು ಸೊ ಮನೆಗೆ ಅವ್ರಿಗೆ ಹೋಗೋ ಟೈಮಲ್ಲಿ ಅವರ ಮೇಲೆ ಶಾರ್ಪ್ ವೆಪನ್ಸ್ ಅಂತ ಯಾರು ಅಟೆಕ್ ಮಾಡಿ ಕೈ ಮೇಲೆ ಕೈ ಕಟ್ ಆಗಿದೆ ಜಾಸ್ತಿ ಡಿಪ್ ಇಂಜುರೀಸ್ ಇದೆ ಮತ್ತೆ ಮುಖ ಮೇಲೆ ಕೂಡ ಜಾಸ್ತಿ ಡಿಪ್ ಇಂಜುರೀಸ್ ಇದೆ ಸೊ ಅವ್ರೂ ಸ್ಪಾಟ್ ಅಲ್ಲಿ ಡೆತ್ ಆಗಿದೆ ಅದೇ ಪಬ್ಲಿಕ್ ಇಂದ ಮಾಹಿತಿ ಬಂದಿದೆ ಸೊ ನಾವು ಕ್ರೈಮ್ ಗೆ ಸಿಕ್ಯೂರ್ ಮಾಡ್ಕೊಂಡಿದ್ದೀವಿ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸ್ವಲ್ಪ ಡೌಟ್ ಕೂಡ ಇದೆ ನಮಗೆ ಪರಿಚಯ ಜೊತೆಗೆ ಅವರು ಈ ತರ ಇವರ ಮೇಲೆ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಏನು ಫೈನಾನ್ಶಿಯಲ್ ಇಶ್ಯೂ ವಿಚಾರ ಬಂದಿದೆ ಸೊ ಅವ್ರೂ ಕೂಡ ಈಗ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಮಾಡಿದವರು ಯಾರು ನೋಡಿ ಅದು ಡೌಟ್ ಇದೆಯಾ ಈಗ ನಮ್ಗೆ ಸಸ್ಪೆಕ್ಟ್ ಪರ್ಸನ್ಸ್ ಇದಾರೆ ಅವರ ಮೇಲೆ ನಾವು ಈಗ ಎಲ್ಲ ವಿಚಾರಣೆ ಮಾಡ್ತಾ ಇದೀವಿ ಎವಿಡೆನ್ಸಸ್ ಪ್ರಕಾರ ಮತ್ತೆ ಫ್ಯಾಮಿಲಿ ಜೊತೆ ಕೂಡ ಮಾತಾಡಿದೀವಿ ಸ್ವಲ್ಪ ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಬೇಗ ಪತ್ತೆ ಮಾಡ್ತೀವಿ ಯಾರು ಮಾಡಿದ್ರೆ ಈಗ ಇದಾರೆ ನಾವು ಆಲ್ರೆಡಿ ಟೀಮ್ಸ್ ಕಲ್ಸಿದೀವಿ ರೆಡಿ ಮಾಡಿ ಕಲಿಸಿದೀವಿ ಬೇಗ ರೆಸ್ಟ್ ಮಾಡ್ತೀವಿ ಸರ್ ಈಗ ಅವರ ಅವ್ರ ಬಳಿನೇ ಜೆ ಬಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ ನಾಗೇಶ್ ಅಣ್ಣವರು ಅಂದಮೇಲೆ ಅವ್ರ ಮೇಲೆ ಅನುಮಾನ ಇದೆ ಸರ್ ಆ ಥರ ಒಂದು ಫ್ಯಾಮಿಲಿ ಹೇಳಿದ್ದಾರೆ ಅವರು ಈ ಥರ ಅನುಮಾನ ಇದೆ ಅವ್ರ ಜೊತೆಗೆ ಯಾವುದೇ ಇನಿಷಿಯಲ್ ಡಿಸ್ಪ್ಯೂಟ್ ವಿಚಾರಕ್ಕೆ ಗಲಾಟೆ ಆಗಿದೆ ಅಥವಾ ಏನು ಬಾಗ್ವಾದ ಆಗಿದೆ ಈ ಥರ ಹೇಳ್ತಾ ಇದ್ದಾರೆ ಸೊ ಅದೇ ಪಾಯಿಂಟ್ಗೆ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ ಡೆಫಿನೆಟ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಸೊ ಅವ್ರಿಗೆ ಕೂಡ ಅರೆಸ್ಟ್ ಮಾಡಿ ನಾವು ಸಮ ತಗೊಳ್ತೀವಿ